ಹಾಯ್ ವೀಕ್ಷಕರೇ, ನೀವೇನಾದರೂ ಜೀವನದಲ್ಲಿ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದರೆ, ನಿಮ್ಮ ಜೀವನದಲ್ಲಿ ಎದುರಾದಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಬೇಕು ಅಂತ ನೀವು ಬಯಸಿದರೆ, ಶನಿಯ ಕಾಟದಿಂದ ಮುಕ್ತರಾಗಿ anjaneya ನ ಆಶೀರ್ವಾದ ಪಡೆಯಬೇಕು ಅಂತ ಅಂದ್ಕೊಂಡ್ರೆ, ಶನಿವಾರ ನೀವು anjaneya ನ ಗುಡಿಗೆ ಹೋದಾಗ ತಪ್ಪದೆ ನಾವು ಹೇಳುವ ಈ ಒಂದು ವಿಧಾನವನ್ನು ಮಾಡಿ. ಇದರಿಂದಾಗಿ ನೀವು anjaneya ನ ಅನುಗ್ರಹವನ್ನು ಪಡೆಯಬಹುದು. ವೀಕ್ಷಕರೇ, ಇಂದಿನ ವಿಡಿಯೋವನ್ನು ಆರಂಭಿಸುವ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತಷ್ಟು ಮಾಹಿತಿ ತಿಳಿಸಲು ನಮಗೆ ಬೆಂಬಲ ನೀಡಿ ಅಂತ ಹೇಳ್ತಾ ಇಂದಿನ ವಿಷಯಕ್ಕೆ ಬರೋಣ. ವೀಕ್ಷಕರೇ, ಶನಿವಾರ ಬಂತಂದ್ರೆ ಸಾಕು, ಸಾಕಷ್ಟು ಜನರು ಏನು ಮಾಡ್ತಾರಂದ್ರೆ ಹನುಮಂತನನ್ನು ಪ್ರೀತಿಯಿಂದ ಪೂಜೆ ಮಾಡ್ತಾರೆ. ಆತನನ್ನು ಪೂಜಿಸಿದರೆ shani ದೋಷಗಳು ಸಹ ಕಡಿಮೆ ಆಗ್ತಾವು. ಆದರೆ ನಾವು ಸುಮ್ಮನೆ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದ್ರೆ ಅಷ್ಟೇನು ಶುಭ ಫಲ ದೊರೆಯೋದಿಲ್ಲ. ನಿಮಗೆ anjaneya ನ ಅನುಗ್ರಹ ಆಗಬೇಕಾದ್ರೆ ಹನುಮಂತನನ್ನು ಪೂಜಿಸುವ ಒಂದು ವಿಧಾನವಿರ್ತದೆ. ಆ ವಿಧಾನವನ್ನು ಸರಿಯಾದ ಭಕ್ತಿಯಿಂದ ಮತ್ತು ಸೂಕ್ತ ಕ್ರಮದಲ್ಲಿ ನಾವು ಪಾಲಿಸಿದರೆ ಖಂಡಿತವಾಗಿಯೂ ಹನುಮಂತನ ಕೃಪೆಯನ್ನು ಪಡೆಯಬಹುದು. ವೀಕ್ಷಕರೇ, ಹನುಮಂತನನ್ನು ಶನಿವಾರ ನಾವು ಭಕ್ತಿಯಿಂದ ಪೂಜೆ ಮಾಡಬೇಕು. ಆತ ಶನಿವಾರ ನಮಗೆ ಬಹು ಬೇಗನೆ ಒಲಿತಾನ. ನಮ್ಮಲ್ಲಿ ಸಾಕಷ್ಟು ಜನರು ಶನಿವಾರವೇ ಹನುಮಂತನ ದೇವಾಲಯಕ್ಕೆ ಹೋಗ್ತಾರ. ಕೆಲವ್ರು ಏನು ಮಾಡ್ತಾರ, ಆ ದಿನ ಉಪವಾಸ ಕೂಡ ಮಾಡ್ತಾರ, ಅದನ್ನು ಕೂಡ ನಾವು ನೋಡಿದ್ದೇವೆ. ಆದರೆ ನಿಮಗೆ ಹನುಮಂತನ ಮತ್ತಷ್ಟು ಅನುಗ್ರಹ ಬೇಗ ಸಿಗಬೇಕು ಅಂದರೆ ಆತನನ್ನು ಒಲಿಸಿಕೊಳ್ಳಲು ಆತನಿಗೆ ಪ್ರಿಯವಾದ ವಸ್ತುಗಳನ್ನು ನೀಡಿ ಒಲಿಸಿಕೊಳ್ಬಹುದು. ಹಾಗಾದರೆ anjaneya ನ ಕೃಪೆ ಸಿಗಲು ಯಾವ ರೀತಿಯ ಪೂಜೆಯನ್ನು ಮಾಡಬೇಕು, ಎಂತಹ ವಸ್ತುಗಳನ್ನು ಆತನಿಗೆ ನೀಡಬೇಕು ಅಂತ ನೋಡೋದಾದರೆ, ವೀಕ್ಷಕರೇ, ಸಾಮಾನ್ಯವಾಗಿ ಹಲವಾರು ಜನರು ಕಷ್ಟಗಳು ಬಂದಾಗ ಹನುಮಂತನ ದೇವಸ್ಥಾನಕ್ಕೆ ಹೋಗ್ತಾರೆ. ನೀವು ಕೂಡ ನೋಡಿದ್ರಿ. ಯಾಕೆಂದರೆ ಹನುಮಂತ ದೇವತಾ ಮನುಷ್ಯನಾಗಿದ್ದು ಕಷ್ಟ ಬೇಡಿ ಬಂದ ಜನರಿಗೆ ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ. ಈ ಕಾರಣಕ್ಕಾಗಿ ಹಲವರು ಏನು ಮಾಡ್ತಾರೆ ಅಂದ್ರೆ anjaneya ನ ಭಕ್ತರಾಗಿದ್ದಾರೆ. ನೀವು ಹನುಮಂತನ ದೇವಸ್ಥಾನಕ್ಕೆ ಹೋದಾಗ ನೀವು ಮಲ್ಲಿಗೆ ಎಣ್ಣೆಯೊಂದಿಗೆ ಕುಂಕುಮವನ್ನು ಅರ್ಪಿಸಬಹುದು. ಇದಲ್ಲದೆ ಕೆಂಪು ಚಂದನದೊಂದಿಗೆ ಕೆಂಪು ಬಟ್ಟೆ ಹಾಗೂ ಕೆಂಪು ಹೂವು ಅರ್ಪಿಸಬೇಕು. ಇದರಿಂದಾಗಿ anjaneya ಸಂತುಷ್ಟನಾಗಿ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾನೆ ಎಂಬ ನಂಬಿಕೆ ಕೂಡ ಇದೆ.
ವೀಕ್ಷಕರೇ, ಇದಲ್ಲದೆ ಹನುಮಂತನಿಗೆ ಹುರಿದ ಹೆಸರು ಬೇಳೆಯೊಂದಿಗೆ ಬೆಲ್ಲವನ್ನು ನೀಡಬೇಕು. ಗೋಧಿ ಹಾಗೂ ಬೆಲ್ಲದಿಂದ ಮಾಡಿದ ಸಿಹಿಯ ಆಹಾರ ಪದಾರ್ಥವನ್ನು ಕೂಡ anjaneya ನಿಗೆ ನೈವೇದ್ಯವಾಗಿ ನೀಡುವುದು ಉತ್ತಮ ಎನ್ನಲಾಗಿದೆ. ವೀಕ್ಷಕರೇ, ಶನಿವಾರ ಸೂರ್ಯಾಸ್ತದ ನಂತರ ಹನುಮಾನ್ ದೇವಾಲಯದೊಳಗೆ ಸಾಸಿವೆ ಎಣ್ಣೆ ದೀಪವನ್ನು ಬೆಳಗಿಸಿ ಇದರ ನಂತರ ನೀವು ಹನುಮಾನ್ ಚಾಲೀಸವನ್ನು ಅಥವಾ ಸುಂದರಕಾಂಡವನ್ನು ಓದಬೇಕು. ಹೀಗೆ ಪ್ರತಿ ಶನಿವಾರ ಮಾಡೋದ್ರಿಂದ ಹನುಮಂತ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ. ಇದಲ್ಲದೆ ನೀವು ತೆಂಗಿನಕಾಯಿಯನ್ನು ಹನುಮಾನ್ ದೇವಸ್ಥಾನದ ಹನುಮಂತನ ಮೂರ್ತಿಯ ಮುಂದೆ ತೆಂಗಿನಕಾಯಿಯನ್ನು ನಿಮ್ಮ ತಲೆಯ ಮೇಲಿಂದ 7 ಬಾರಿ ತಿರುಗಿಸಿ ಓಂ ರಾಮದೂತಾಯ ನಮಃ ಎಂಬ ಮಂತ್ರವನ್ನು ಜಪಿಸುತ್ತಲೇ ದೇವರ ಮೂರ್ತಿಯ ಮುಂದೆ ಕಾಯಿ ಒಡೆದರೆ ನಿಮ್ಮೆಲ್ಲ ಸಮಸ್ಯೆಗಳು ಕೂಡ ದೂರವಾಗ್ತವ ಎಂಬ ನಂಬಿಕೆ ಇದೆ. ಇನ್ನು ನೀವು ಶನಿವಾರ 11 ಅರಳಿ ಎಲೆಗಳನ್ನು ತೆಗೆದುಕೊಂಡು ಅವುಗಳನ್ನು ಸ್ವಚ್ಛವಾಗಿ ತೊಳೆದು ಹನುಮಾನ್ ದೇವಸ್ಥಾನದಲ್ಲಿ ಕುಳಿತು ಶ್ರೀಗಂಧವನ್ನು ಶ್ರೀರಾಮನ ನಾಮವನ್ನು ಬರೆದು ಅದರ ಹಾರವನ್ನು ಕೂಡ ಹನುಮಂತನಿಗೆ ಅರ್ಪಿಸಿ. ಇದನ್ನು ಮಾಡುವುದರಿಂದ ಹನುಮಂತನ ಮತ್ತು ಶನಿಯ ಆಶೀರ್ವಾದ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ನೋಡಿದ್ರಲ್ಲ anjaneya ನ ಕೃಪೆ ಪಡೆಯಲು ಏನೆಲ್ಲ ವಿಧಾನವನ್ನು ಅನುಸರಿಸಬೇಕು, ಮಾಡಬೇಕು ಅಂತ. ಇದೇ ತರಹದ ಪ್ರತಿದಿನದ ಜೀವನಕ್ಕೆ ಸಹಾಯಕವಾಗುವ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಜೈ sriram ಎಂಬ ಕಮೆಂಟ್ನಲ್ಲಿ ಬರೆದು ಶೇರ್ ಮಾಡಿ. ನಮಸ್ಕಾರ.